Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಲೆ ಬರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂದರೆ ಎಲ್ಲ ಸಾಮಾನು ಮನೆ ಫುಲ್ಲು ಹರಡ್ತಾ ಇದ್ದಾಳೆ. ಇವಾಗ ನಾನು ಆಮೇಲೆ ಎಲ್ಲನೂ ಕ್ಲೀನ್ ಮಾಡಬೇಕು. ಯಪ್ಪ, ಇವಳಿಗೆ ಸುಧಾರಿಸ್ಕೊಂಡು ಮನೆಯಲ್ಲೇ ಕೆಲಸ ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ಸಖತ್ತು ಟಯರ್ಡ್ ಆಗುತ್ತೆ ನನಗಂತೂ. ನೋಡಿ, ಇಷ್ಟೆಲ್ಲ ಇವಾಗ ನಾನು ಎತ್ತಿಡಬೇಕು. ಅವಳು ಇವಾಗ ಮಲ್ಕೊಂಡ್ಲು, ಮಲಗಿಸಿ ಎಲ್ಲ ಆಮೇಲೆ ಎತ್ತಿಡೋಣ ಅಂತ ಮಲಗಿಸಿದ್ದೀನಿ. ಇವಾಗ ಮಲ್ಕೊಂಡಿದ್ದಾಳೆ. ಇವಾಗ ಎಲ್ಲನೂ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಇನ್ನು ಪಾತ್ರೆ ತೊಳಿಬೇಕು, ಇದೆಲ್ಲ ಕ್ಲೀನ್ ಮಾಡಿ ಮತ್ತೆ ನೋಡಿ ಎಷ್ಟು ಕೆಲಸ ಅಂದರೆ ಯಪ್ಪ. ಈ ಮನೇಲಿ ಇರ್ತಾರೆ ಹೆಣ್ಮಕ್ಳು ಏನು ಮಾಡ್ತಾರೆ ಅಂತ ಅಂತಾರಲ್ಲ, ಮನೇಲಿ ಇರ್ತಾರೆ ಹೆಣ್ಮಕ್ಳು, ಆದರೆ ಅವ್ರ ಕೆಲಸ ಎಷ್ಟಿರುತ್ತೆ ಅಂತ ಹೊರಗೆ ದುಡಿತಾರಲ್ಲ ಗಂಡ್ಸು ಮಕ್ಕಳಿಗೆ ಅವ್ರಿಗೆ ಗೊತ್ತೇ ಆಗಲ್ಲ. ನಾನಂತೂ ನೋಡಿ ಮನೆ ಆವರಿಸು, ನನ್ನ ಮಗಳು ಇವಾಗ ಮಲ್ಕೊಂಡ್ಲು, ಅದಕ್ಕೋಸ್ಕರ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ದೇವ್ರ ಮನೆ ಇದೆ, ಅದು ನಾನು ಯೂಸ್ ಮಾಡಲ್ಲ, ಆದರೂ ಅಲ್ಲೆಲ್ಲ ನನ್ನ ಮಗಳು ಸಾಮಾನು ಇಡ್ತಾಯಿದ್ದೀವಿ, ಆಟ ಸಾಮಾನು ಗೊಂಬೆ ಎಲ್ಲ ಅಲ್ಲಿ ಇಟ್ಬಿಡ್ತೀವಿ. ಕ್ಲೀನ್ ಅಂತೂ ಆಯಿತು. ಇವಾಗ ನೋಡಿ, ಇವಾಗ ತುಂಬಾ ಪಾತ್ರೆ ಇದೆ, ಬೆಳಗ್ಗೆಯಿಂದ ಏನು ವಾಶ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಪಾತ್ರೆ ವಾಶ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೈಟ್ ಏನಾರ ವಾಶ್ ಮಾಡಲಿಲ್ಲ ಅಂತಂದರೆ ತುಂಬ ಇರುತ್ತೆ. ಅದರಲ್ಲಿ ಗಿಡ ಹಚ್ಚಿದ್ದು ನಮ್ಮ ಮನೆಯವರು ತುಂಬಾ ಚೆನ್ನಾಗಿ ಹಚ್ಚಿದರು, ಬಟ್ ಬೆಳೀತಾ ಇತ್ತು, ಆದರೆ ಇವಾಗ ಹೋಗಿದೆ, ಮತ್ತೆ ಥರ ಹಚ್ಚಬೇಕಂತ ಅನ್ಕೋತಾ ಇದ್ದೀವಿ. ನೋಡಿ ಎಷ್ಟು ಪಾತ್ರೆ ಇದೆ ಅಂದರೆ, ನನ್ನ ಮಗಳು ಮಲ್ಕೊಂಡ ತಕ್ಷಣ ನನಗೆ ಕೆಲಸ ಅಂದರೆ ಕೆಲಸ ಇರುತ್ತಪ್ಪ, ಒಂದು ಸ್ವಲ್ಪ ರೆಸ್ಟ್ ಕೂಡ ಮಾಡೋಕ್ಕಾಗಲ್ಲ. ಒಂದು ಸಲನೂ ನನಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಎಷ್ಟು ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಆದ್ರೂ ಕೆಲಸ ಮಾಡಿಲ್ಲ ಅಂದರೆ ಆಗಲ್ವಲ್ಲ, ಎಲ್ಲ ನಾವು ಕೆಲಸ ಮಾಡಿಲ್ಲ ಅಂದರೆ ಎಲ್ಲನೂ ಹಾಗೆ ಇದ್ಬಿಡುತ್ತೆ. ಅದಕ್ಕೋಸ್ಕರ ಅಷ್ಟು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಕಸ ಗುಡಿಸ್ಬೇಕು, ಮನೇಲಿ ಬಟ್ಟೆ ವಾಶ್ ಮಾಡಬೇಕು. ಹೆಣ್ಮಕ್ಳು ಕೆಲಸ ಇದೆ ಅಂತಾರೆ, ಆದರೆ ಹೆಣ್ಮಕ್ಳು ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ ಹೊರ ದುಡಿತಾರಲ್ಲ ಅವ್ರಿಗೇನು ಗೊತ್ತಿರಲ್ಲ. ಇವಾಗ ನೋಡಿ ಅವಳ ಆಟ ಸಾಮಾನೆಲ್ಲ ಎತ್ಬಿಟ್ಟೆ, ಆಮೇಲೆ ಮನೆ ಕ್ಲೀನ್ ಮಾಡಿದೆ. ಇವಾಗ ಅಷ್ಟು ಸಾಮಾನೆಲ್ಲ ವಾಶ್ ಮಾಡ್ತಾಯಿದ್ದೀನಿ. ಅಷ್ಟು ಸಾಮಾನೆಲ್ಲ ಕ್ಲೀನ್ ಆದಮೇಲೆ ಕೆಲಸ ಆಯಿತು. ಇನ್ನು ಸ್ವಲ್ಪ ಬಟ್ಟೆ ಇದೆ, ಆ ಬಟ್ಟೆನ ವಾಶ್ ಮಾಡಬೇಕು. ಇವಾಗ ನೋಡಿ ಎಷ್ಟು ಒಂದು ಬುಟ್ಟಿ ಅಂತಾರೆ ನಮ್ಮ ಕಡೆ, ಬುಟ್ಟಿ ಪಾತ್ರೆ ಇತ್ತು, ಅದು ಅವೆಲ್ಲ ಸಾಮಾನೆಲ್ಲ ಫುಲ್ ತೊಳೆದ್ಬಿಟ್ಟು ಬುಟ್ಟಿಯಲ್ಲಿಟ್ಟು ಆಮೇಲೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡೆ, ಆದರೂ ಆಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ಮಲ್ಕೊಂಡ್ರೆ ಇನ್ನು 4 ಗಂಟೆ ಆಗುತ್ತೆ ಏಳಕ್ಕೆ ಅಂದ್ಕೊಂಡು ಹಾಗೆ ಕೂತ್ಕೊಂಡೆ. ಕೂತ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಇವಾಗ ಅಷ್ಟು ಪಾತ್ರೆ ಇತ್ತಲ್ಲ, ಅಷ್ಟು ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಪ್ಪ ದೇವರೇ, ನನಗಂತೂ ನನ್ನ ಮಗಳು ಹಿಡ್ಕೊಂಡು ಕೆಲಸ ಮಾಡಿಕೊಂಡು ಮನೇಲಿ ಅಡುಗೆ ಮಾಡಿಕೊಂಡು ಸಖತ್ ಸತಾಯಿಸ್ತಾಳೆ ನನ್ನ ಮಗಳಂತೂ, ತುಂಬಾ ಚೂಟಿ. ಇವಾಗ ಮಲ್ಕೊಂಡಾಳಲ್ಲ, ಮತ್ತೆ ಮಲ್ಕೊಂಡ್ರೆ ಎಲ್ಲ ತೆಗೆದಿಟ್ಟಿದ್ದೀನಿ, ಎಲ್ಲನೂ ಮತ್ತೆ ಎದ್ಬಿಟ್ಟು ಮನೆ ಫುಲ್ಲು ಹರಡ್ತಾ ಇರ್ತಾಳೆ. ಏನು ಮಾಡೋಕ್ಕಾಗುತ್ತೆ, ನಾನು ಡೈಲಿ ಅಂತೂ ಒಂದೆರಡು ಟೈಮ್ ಆದರೂ ಮೂರು ಟೈಮ್ ಆದರೂ ಮನೆ ಕ್ಲೀನ್ ಮಾಡ್ತಾ ಇರ್ತೀನಿ. ಅವಳ ಆಟ ಸಾಮಾನು ಎತ್ತಿಡೋಕ್ಕೆ ಬೇಜಾರು, ಯಾಕಂದರೆ ಅವೆಲ್ಲ ಸಣ್ಣ ಸಣ್ಣ ಇರುತ್ತೆ. ಅದಕ್ಕೋಸ್ಕರ ಮನೆ ಫುಲ್ಲೆಲ್ಲ ಚೆಲ್ತಾ ಇರ್ತಾಳೆ. ಗೊಂಬೆ, ಆಮೇಲೆ ಅವಳದು ವೆಜಿಟೇಬಲ್ ಕಟ್ಟಿಂಗ್ ಎಲ್ಲನೂ ಇರುತ್ತೆ ಅವಳ ಹತ್ರ. ಅವೆಲ್ಲನೂ ಹಿಡ್ಕೊಂಡು ಆಡಿ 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 ಮನೆ ಫುಲ್ ಬಿಸಾಕಿರ್ತಾಳೆ. ಇನ್ನು ಇವತ್ತು ಸ್ವಲ್ಪ ಮನೆ ಕ್ಲೀನ್ ಇದೆ, ಇಲ್ಲಾಂದರೆ ಕಿಚನಲ್ಲಿರುವಂಥ ಐಟಮ್ಸ್ ಎಲ್ಲ ತಂದುಬಿಟ್ಟು ಇಲ್ಲಿ ಹಾಲಲ್ಲೇ ಆಟ ಆಡ್ತಾಳೆ ನೋಡಿ. ಇವಾಗೆಲ್ಲನೂ ಆಯಿತು. ಅದರಲ್ಲಿ ನಾನು ಕಸ ಹಾಕ್ತಾಯಿದ್ದೀನಿ. ಕವರಲ್ಲೆಲ್ಲ ಕಸ ಹಾಕ್ಬಿಟ್ಟು ಒಂದೇ ಸಲ ಪ್ಯಾಕ್ ಮಾಡಿಬಿಡ್ತೀನಿ. ಅದು ಅಮೆಜಾನ್ ಕವರಲ್ಲಿ ಹಾಕಿದ್ದೀನಿ, ಬಿಸಾಕ್ಬಿಡ್ತೀನಿ. ಅದೇನೋ ಎಕ್ಸ್ಟ್ರಾ ಒಂದಿತ್ತು ನಮ್ಮ ಹತ್ರ ಇತ್ತು, ಹಾಗೆ ಹಾಕಿದ್ದೀನಿ. ಆಮೇಲೆ ಇವಾಗ ಏನಪ್ಪ ಕೆಲಸ ಇರುತ್ತೆ ಅಂತ ಯೋಚನೆ ಮಾಡಿದ್ರೆ ಇನ್ನೂ ಗ್ಯಾಸ್ ಕ್ಲೀನಿಂಗ್ ಮಾಡೋಕ್ಕಿತ್ತು. ಅದಕ್ಕೋಸ್ಕರ ಮತ್ತೆ ಗ್ಯಾಸ್ ಕ್ಲೀನ್ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಅದೊಂದು ಕ್ಲೀನ್ ಮಾಡಿದ್ರೆ ಆಗೋಯ್ತಪ್ಪ ಅಂದ್ಕೊಂಡು ಇನ್ನೊಂದು ಸ್ವಲ್ಪ ಸಾಂಬಾರ್ದು ಇತ್ತು, ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಮಾಡಿದ್ದು ಒಂದು ಸ್ವಲ್ಪ ಸಾಂಬಾರಿತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಮತ್ತೆ ಅದೊಂದು ಇಟ್ಟರೂ ನಮಗೆ ಬೇಜಾರು, ಅಯ್ಯೋ ಇನ್ನೊಂದು ಇದೆಲ್ಲ ಸಿಂಕಲ್ಲಿ ಅಂತ. ಸಿಂಕಲ್ಲಿ ಇನ್ನೊಂದು ಪಾತ್ರೆ ಎಲ್ಲ ಇಟ್ಟರೆ ನನ್ನ ಮಗಳು ಅವಳಿಗೆ ಒಂದು ಚೇರ್ ಹಾಕ್ಕೊಂಡು ಅಲ್ಲೆಲ್ಲ ಪಾತ್ರೆ ಎಲ್ಲ ತೊಳಿತಾ ಇರ್ತಾಳೆ. ಪಾತ್ರೆ ವಾಶ್ ಮಾಡೋದು, ಸೋಪು ಅದನ್ನು ತೊಗೊಂಡು ಆಟ ಆಡ್ತಾ ಇರ್ತಾಳೆ ಅಲ್ಲಿ ಸಿಂಕ್ ಹತ್ರ ನಿಂತ್ಕೊಂಡು. ಅದಕ್ಕೋಸ್ಕರ ಸಿಂಕಲ್ಲಿ ಯಾವುದೇ ಸಾಮಾನು ನಾನು ಇಡೋಕ್ಕಾಗಲ್ಲ. ಅದಕ್ಕೋಸ್ಕರ ಆಯ್ತು ನೋಡಿ, ಇಷ್ಟು ಒಂದು ಬುಟ್ಟಿ ಸಾಮಾನು ತೊಳೆದಿದ್ದೆ ನೋಡಿ. ಇವಾಗಂತೂ ನನಗಂತೂ ಸಖತ್ ಸಾಕಾಯಿತು ಅಷ್ಟೆಲ್ಲ ನೀಟ್ ಮಾಡೋದ್ರಲ್ಲಿ. ಇವಾಗ ಗ್ಯಾಸ್ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಗ್ಯಾಸ್ ಕ್ಲೀನಿಂಗ್ ಅಂತಂದರೆ ಗ್ಯಾಸ್ ಕ್ಲೀನ್ ಮಾಡಿ ಆಮೇಲೆ ಮೇಲೆಲ್ಲ ಸ್ವಲ್ಪ ಸ್ವಲ್ಪ ಇದು ಮಾಡಿಬಿಟ್ಟೆ. ಅದಾದರೆ ಸ್ವಲ್ಪ ಕೆಲಸ ನನಗೆ ಸಮಾಧಾನ ಆಗುತ್ತೆ. ಈಗ ಪಾತ್ರೆ ವಾಶ್ ಬಿಟ್ಟು ಗ್ಯಾಸೆಲ್ಲ ಹಾಗೆ ಗಲೀಜಿಟ್ಟರೆ ಅಯ್ಯೋ ಅದು ಸ್ವಲ್ಪ ಇಟ್ಬಿಟ್ಟೆ ಅಂತ ಹಿಂಗೆ ಅನಿಸುತ್ತೆ. ಅದಕ್ಕೋಸ್ಕರ ಗ್ಯಾಸ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಆಯಿತು, ಅದು ಭೀ ಆಯಿತು ಅಂತಂದರೆ ಇನ್ನೇನು ಎದ್ದಿರ್ತಾಳೆ. ಇನ್ನು ನಾನು ಗ್ಯಾಸೇ ಕ್ಲೀನಿಂಗ್ ಮಾಡಿರಲ್ಲ, ಆಲ್ರೆಡಿ ಎದ್ದೇ ಇರ್ತಾಳೆ ನನ್ನ ಮಗಳು. ಎದ್ದಿದ್ದಾಳೆ ಅನಿಸುತ್ತೆ ಇವಾಗ. ಬರ್ತಾಳೆ ಇವಾಗ, ಮಲಗಿಸಿದ್ದೀನಿ, ಹೊರಗೆ ಬರ್ತಿದ್ದಾಳೆ ಇವಾಗ. ಬಂದುಬಿಟ್ಟು ಮಮ್ಮ ಅಂತಾಳೆ. ಅವಳ ಮಾತು ಕೇಳಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಕೆಲಸ ಮಾಡಿ ಮಾಡಿ ಎಷ್ಟು ಸುಸ್ತಾಗುತ್ತೆ ಡೇ ಫುಲ್ ಅಂತಂದರೆ. ಮತ್ತು ನೈಟ್ ಫುಲ್, ಮತ್ತು ನೈಟು ಅಡುಗೆ ಮಾಡಬೇಕು. ಒಂದು ದಿನಕ್ಕೆ ಒಂದು 3 ಟೈಮ್ ಆದರೂ ನಾನು ಪಾತ್ರೆ ವಾಶ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಬಟ್ ಅಲ್ಲಿ ಸಿಂಕಲ್ಲಿ ಇಡೋಕ್ಕೆ ಕಷ್ಟ, ಯಾಕೆಂದರೆ ನನ್ನ ಮಗಳು ಅದರಲ್ಲಿ ಆಟ ಆಡ್ತಾಳೆ ಅಂತ ಇಡೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಇದ್ರೂ ವಾಶ್ ಮಾಡ್ಕೋತಾ ಇರ್ತೀನಿ. ಇವಾಗ ನಾನು ಸಿಂಕ್ನ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಪಾತ್ರೆ ಎಲ್ಲ ವಾಶ್ ಮಾಡಿದ್ಮೇಲೆ ಸಿಂಕು ಗಲೀಜಾಗಿರುತ್ತೆ, ಅದಕ್ಕೋಸ್ಕರ ಅದು ಸಿಂಕ್ನ ಕೂಡ ಕ್ಲೀನ್ ಮಾಡಿದೆ. ಆಯ್ತು ನೋಡಿ, ಇವಾಗ ಎಲ್ಲನೂ ತೆಳಗೆ ನೀರು ಹೋಗ್ತಾ ಇರಲಿಲ್ಲ. ಅವಳು ಚೇರಲ್ಲಿ ಏನೋ ಬರ್ದಿದ್ಲು, ಸ್ವಲ್ಪ ಚೇರ್ ವಾಶ್ ಮಾಡೋಂತ ಅದನ್ನು ಮಾಡಿದೆ. ಸ್ವಲ್ಪ ತೆಳಗಡೆ ನೀರು ಹೋಗ್ತಿರ್ಲಿಲ್ಲ ಅಂತ ಇದು ಮಾಡಿದೆ. ನೋಡಿ ಎಷ್ಟು ನೀಟಾಯಿತು ಇವಾಗ, ಆವಾಗಿಂದಕ್ಕಿಂತ ಇವಾಗ ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಗ್ಯಾಸು ಕ್ಲೀನ್ ಆಯಿತು, ಪಾತ್ರೆನೂ ವಾಶ್ ಮಾಡಾಯಿತು. ಇವಾಗ ಹೆಸರು ಕಾಳು ಬೆಳಗ್ಗೆ ನೆನೆ ಹಾಕಿದ್ದೆ ನಮ್ಮ ಮನೆಯವರಿಗಂತ, ಅವ್ರು ತಿಂತೀನಿ ಅಂತ ಅಂದಿದ್ರು, ಅದಕ್ಕೋಸ್ಕರ ನೆನೆ ಹಾಕಿಟ್ಟಿದ್ದೀನಿ. ಅದು ಎದ್ದಿದ್ದಾಳೆ ನೋಡಿ ನನ್ನ ಮಗಳು ಇವಾಗ, ಆವಾಗಲೇ ಎದ್ದಿದ್ದಳು, ಆದರೆ ನಾನು ಅದು ವೀಡಿಯೋ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಇವಾಗ ನೋಡಿ ಎಲ್ಲನೂ ಕೆಲಸ ಆಯಿತು. ಮನೆ ಸ್ವಲ್ಪ ಕಸ ಗುಡಿಸ್ತಾ ಇದ್ದೀನಿ ನೋಡಿ. ನಾನು ಹಿಂದೆ ಹಿಂದೆನೇ ಇರ್ತಾಳೆ ಯಾವಾಗ ನೋಡ್ರು ನೋಡಿ, ಹಿಂಗೆ ಬಂದು ಕೂರ್ತಾ ಇರ್ತಾಳೆ. ಹಿಂಗೆ ಕೆಲಸ ಮಾಡೋಕ್ಕೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಅವಳು ಮಲಗಿಸಿ ಮಾತ್ರ ನಾನು ಕೆಲಸ ಮಾಡ್ತೀನಿ. ಇಲ್ಲಾಂದರೆ ಅವ್ಳು ಮಲ್ಕೊಂಡಿಲ್ಲ ಅಂದರೆ ಹಾಗೆ ಇರುತ್ತೆ ಎಲ್ಲ ಮನೆ ತುಂಬ ಪಾತ್ರೆ ಅಲ್ಲೇ ಬಿದ್ದಿರುತ್ತೆ, ಸಾಮಾನು ಇಲ್ಲೇ ಬಿದ್ದಿರುತ್ತೆ, ಅವಳ ಆಟ ಸಾಮಾನು ಹಾಲಲ್ಲಿ ಬಿದ್ದಿರುತ್ತೆ, ಗ್ಯಾಸ್ ಕೂಡ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಅವಳು ಮಲ್ಕೊಂಡ ತಕ್ಷಣ ಆರಾಮಾಗಿ ನೀಟಾಗಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗಂತೂ ಮಲ್ಕೊಂಡು ಎದ್ದಿದ್ದಾಳೆ, ಆಯಿತು, ಕೆಲಸನೂ ಆಗೋಯ್ತು. ಸ್ವಲ್ಪ ಕಸ ಗುಡಿಸೋದಿತ್ತು, ಅದು ಕೆಲಸನೂ ಮುಗೀತಪ್ಪ ಅಂತಂದರೆ ಆರಾಮ್ ಕುತ್ಕೋಬೋದು. ಅದೆಲ್ಲ ಮಾಡಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೂ ಊಟ ಮಾಡಿದ್ದೀನಿ, ಆದರೆ ಇವಾಗೇನು ಅಷ್ಟು ಹಸಿವಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ. ಮತ್ತು ಪೆನ್ ಕೇಳ್ತಿದ್ದಾಳೆ ನನ್ನ ಮಗಳು, ಪೆನ್ ಕೊಡಬೇಕಂತ. ಇಲ್ಲಿಗೆ ಇಷ್ಟು ಕೆಲಸ ಆಗುತ್ತೆ. ಇಷ್ಟು ಕೆಲಸ ಮಾಡೋದ್ರಲ್ಲಿ ನನಗಂತೂ ತುಂಬ ಟಯರ್ಡ್ ಆಯಿತು ನೋಡಿ. ಎಲ್ಲ
ನೋಡಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮನೆಯಲ್ಲೇ ಫುಲ್ ಕ್ಲೀನ್ ಮಾಡಿದ್ದೀನಿ. ಯಾವ ಥರ ಇದೆ ಅಂತ ನೋಡಿ. ಈ ವಿಡಿಯೋ ಫುಲ್ ನೋಡಿ ಕೊನೆವರೆಗೂ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.